ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಬಹುಶಃ ನೀವೆಲ್ಲರೂ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳ ನೇಮನ್ನು ಕೂಡ ಮೆನ್ಷನ್ ಮಾಡಬಹುದು. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ two point one nine percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಆ ನಂತರ ಕೂಡ ಸೇಮ್ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಕೊನೆಯಲ್ಲೂ ಕೂಡ ನೋಡಬಹುದು ಸ್ವಲ್ಪ ಅಪ್ ಆಗಿ over all five hundred points up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತಿನ ಲೋ ನೋಡಬಹುದು ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಏಳು, ಹಾಗೆ ಹೈ ನೋಡೋದಾದ್ರೆ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಅರವತ್ತೆಂಟರವರೆಗೂ ಕೂಡ ಹೋಗಿತ್ತು. ನಂತರ ಮುನ್ನೂರ ಇಪ್ಪತ್ತೆಂಟಕ್ಕೆ ಕ್ಲೋಸಿಂಗ್ ಕೊಟ್ಟಿದೆ. ಇನ್ನು ಓಪನಿಂಗ್ ಅನ್ನ ನೋಡಬಹುದು ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟಕ್ಕಿತ್ತು ಪ್ರೀವಿಯಸ್ ಕ್ಲೋಸ್, ಆದ್ರೆ ಇವತ್ತು ಓಪನ್ ಆಗಿದ್ದು ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಅರವತ್ತೆಂಟಕ್ಕೆ. ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ಗೆ ಓಪನ್ ಆಯ್ತು ಅಪ್ಪಲ್ಲೇನ. ನಂತರ ಅಪ್ ಟು ಕ್ಲೋಸಿಂಗ್ ವರ್ಗೂ ಅದೇ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ, ಎಲ್ಲೂ ಕೂಡ ಡೌನ್ ಆಗ್ಲಿಲ್ಲ ಅಥವಾ ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗ್ಲಿಲ್ಲ. Five hundred points nearly up ಅಲ್ಲಿ ಓಪನ್ ಆಯ್ತು, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಸಾವಿರದ ಐನೂರ ಎಪ್ಪತ್ತೇಳು ಪಾಯಿಂಟ್ಸ್ ಅಥವಾ two point one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಅಷ್ಟೇ ನೋಡಬಹುದು ಓಪನ್ ಎಪ್ಪತ್ತಾರು ಸಾವಿರದ ಎಂಟುನೂರ ಐವತ್ತೆರಡು, ಮೊನ್ನೆಯ ಕ್ಲೋಸಿಂಗ್ ಇದ್ದಿದ್ದು ಎಪ್ಪತ್ತೈದು ಸಾವಿರದ ನೂರ ಐವತ್ತೇಳು. ಆಲ್ಮೋಸ್ಟ್ ಸಾವಿರದ ಆರ್ನೂರು ಅಥವಾ ಸಾವಿರದ ಆರ್ನೂರ ಐವತ್ತು ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಆ ನಂತರ ಕೂಡ ಸೇಮ್ ರೇಂಜ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸೆನ್ಸೆಕ್ಸ್ ಅಲ್ಲೂ ಕೂಡ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು three point zero nine percent positive performance ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ two point three five percent positive ಇದೆ. Nifty two hundred two point four four percent positive ಇದೆ. Nifty five hundred two point five four percent positive ಇದೆ. ನಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ above two percent positive performance ಬಂದಿದೆ. ಹಾಗೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಅಂತೂ more than three percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ two point seven five percent positive ಇದೆ. Mid cap hundred two point nine two percent positive ಇದೆ. Mid cap one fifty three percent positive ಇದೆ. ಮಿಡ್ ಕ್ಯಾಪ್ ಅಲ್ಲೂ ಕೂಡ nearly three percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ three point zero eight percent positive ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ three point zero five percent positive ಇದೆ. Small cap two fifty three point zero six percent positive ಇದೆ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ above three percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇವತ್ತು large cap, mid cap, small cap compare ಮಾಡಿದ್ರೆ ಎಲ್ಲ ಕಡೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹಾಗೂ ಲಾರ್ಜ್ ಕ್ಯಾಪ್ ಅನ್ನ ಮೀರಿಸಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ three point two four percent positive performance ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲಾ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ two point seven percent positive performance ಇದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ.
ಇನ್ನು ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ಇದೆ ಪಾಸಿಟಿವ್. ತುಂಬಾನೇ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಈ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿಫ್ಟಿಯಲ್ಲಿ heavy weight sector Nifty financial services. ಇನ್ನು ಬೇರೆ ಸೆಕ್ಟರ್ಗಳ ಕಡೆ ಬಂದ್ರೆ ನಿಫ್ಟಿ ಆಟೋ ನೋಡಬಹುದು, three point three nine percent positive performance ಇದೆ. ತುಂಬಾ ಒಳ್ಳೆ ರ್ಯಾಲಿ ಆಟೋ ಸೆಕ್ಟರ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. F M C G zero point two eight percent positive ಇದೆ. I T one point six three percent positive ಇದೆ. Media nearly three percent positive ಇದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, three point two percent positive ಇದೆ. Pharma two point two percent up ಇದೆ. ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಒಂದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಬಟ್ ಪಿ ಎಸ್ ಯು ಬ್ಯಾಂಕ್ಗಳನ್ನ ಮೀರಿಸಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಅಂದ್ರೆ ಅದು ಪ್ರೈವೇಟ್ ಬ್ಯಾಂಕ್ಸ್. ನೋಡಬಹುದು, nearly three percent positive performance private banks ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರಿಯಾಲ್ಟಿನಲ್ಲೂ ಕೂಡ ಐದೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. Health care nearly two percent positive ಇದೆ. ಫಾರ್ಮಾ ಸ್ವಲ್ಪ ಫೋಕಸ್ ಅಲ್ಲಿ ಇತ್ತು, ಕಾರಣ ಫಾರ್ಮಾದ ಮೇಲೂ ಕೂಡ ಸದ್ಯದಲ್ಲೇ ಟ್ಯಾರಿಫ್ ಬರ್ಬೋದು ಅನ್ನೋ ಅಪ್ಡೇಟ್ ಅನ್ನ ಡೊನಾಲ್ಡ್ ಟ್ರಂಪ್ ಅವರು ಕೊಟ್ಟಿದ್ರು. ಬಟ್ ಅದೇ ನೆಗೆಟಿವ್ ಇಂಪ್ಯಾಕ್ಟ್ ಮಾಡಿಲ್ಲ, ಪಾಸಿಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ಬಂದಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, two percent. Oil and gas one point five seven percent positive performance ಇದೆ. ಓವರ್ ಆಲ್ ಎಲ್ಲ ಸೆಕ್ಟರ್ಸ್ ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಅದರಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂದ್ರೆ ಅದು three point three nine percent Nifty ಆಟೋದಲ್ಲಿ. ಹಾಗೆ ನಿಫ್ಟಿ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲೂ ಕೂಡ nearly three percent positive performance ಬಂತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೆಲ್ಲಾನು ಕೂಡ ನೋಡ್ಲಿಕ್ಕೆ ಸಿಕ್ಕಿದ್ದು ನಮ್ಮ ಮಾರ್ಕೆಟ್ ಅನ್ನ ಇನ್ನೂ ಎತ್ತರಕ್ಕೆ ಕೊಂಡೊಯ್ತು ಅಂತಾನೆ ಹೇಳ್ಬೋದು. ಹಾಗೆ ಇದರ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕೆಂತಂದ್ರೆ ನಿನ್ನೆ ಗ್ಲೋಬಲ್ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ವು. ಹಾಗೆ ಕೆಲವು ಪಾಸಿಟಿವ್ ಸುದ್ದಿಗಳು ಕೂಡ ಬಂದಿದ್ವು. ಹಾಗೆ ನಾವು ಇವತ್ತಿನ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಕೂಡ ಯುರೋಪಿಯನ್ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ನೋಡಬಹುದು, one point one eight percent, one point three nine, one point seven three, one point four eight, one percent, zero point four, zero point eight ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಗ್ಲೋಬಲ್ ಕ್ಯೂಸ್ ನಿನ್ನೆನೂ ಪಾಸಿಟಿವ್ ಇತ್ತು, ಇವತ್ತು ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಇದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನು ಇವತ್ತು ನಮ್ಮ ಮಾರ್ಕೆಟ್ ನ ಮೇಲೆ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಸುದ್ದಿಗಳ ಬಗ್ಗೆ ಅಂತೂ ಈಗಾಗಲೇ ನಾನು ಮೊನ್ನೆಯಿಂದ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ, ಡೊನಾಲ್ಡ್ ಟ್ರಂಪ್ ಅವರ ಯೂ ಟರ್ನ್ ಗಳ ಬಗ್ಗೆ. ಆ ಯೂ ಟರ್ನ್ ಗಳು ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದ್ದಾವೆ. ಅದನ್ನ ಹೊರತುಪಡಿಸಿದ್ರೆ ಸದ್ಯದ ಮಟ್ಟಿಗೆ ಬೇರೆ ಸುದ್ದಿಗಳು ಸದ್ದು ಮಾಡ್ತಾ ಇಲ್ಲ. ಬೇರೆ ಇನ್ಯಾವ ಕಾರಣಗಳು ಕಾಂಟ್ರಿಬ್ಯೂಟ್ ಮಾಡಿರ್ಬೋದು ಅಂತ ನಾವು ನೋಡೋದಾದ್ರೆ ಕೆಲವೊಂದು ಪಾಯಿಂಟ್ಸ್ ಅನ್ನ ಎಕನಾಮಿಕ್ ಟೈಮ್ಸ್ ಅವರು ಲಿಸ್ಟ್ ಔಟ್ ಮಾಡಿದ್ದಾರೆ. ನೋಡೋದು, why stock market rose today, Sensex ends thousand five seventy seven points higher, Nifty above twenty three thousand three hundred, six key factors behind today's rally. ಆರು ಕಾರಣಗಳನ್ನ ಇವರು ಇಡ್ತಿದ್ದಾರೆ. ಅವುಗಳಲ್ಲಿ ಇಂಪಾರ್ಟೆಂಟ್ ಆಗಿ ಯು ಎಸ್ ಟ್ಯಾರಿಫ್ ಎಕ್ಸಂಪ್ಷನ್, ಮೊನ್ನೆ ರೆಸಿಪ್ರೋಕಲ್ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ನೋಡಿದ್ವಿ. ಹಾಗೆ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಗೆ ಸಂಬಂಧಪಟ್ಟಂತ ಸುದ್ದಿಯನ್ನ ನೋಡಿದ್ವಿ. ಅದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಈಗಾಗಲೇ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ತಂದು ಕೊಟ್ಟಿತ್ತು. ಬಟ್ ನಿನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇದ್ರಿಂದ ನಿನ್ನೆ ನಮ್ಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಆ ಪರ್ಫಾರ್ಮೆನ್ಸ್ ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಹೆವಿ ವೇಟ್ ಷೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು. H D F C bank, I C I C I bank ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಕ್ಚುಲಿ ಇವುಗಳ ಪರ್ಫಾರ್ಮೆನ್ಸ್ಗೆ ಕಾರಣ ಬಂದಿರುವಂತ ಕೆಲವು ಸುದ್ದಿಗಳು ನೋಡಬಹುದು. With Jefferies highlighting that Lower deposit rates are a positive for the sector. Deposit rates ಏನಿದೆ ಅದು ಪಾಸಿಟಿವ್ ಅಂತ ಹೇಳಿದ್ರೆ, ಎಸ್ಪೆಷಲಿ ಡೆಪಾಸಿಟ್ ರೇಟ್ಸ್ ಕಡಿಮೆ ಆಗೋದು ಜೆಫರೀಸ್ ಅವರು. ಹಾಗಾಗಿ ಎಚ್ ಡಿ ಎಫ್ ಸಿ ಹಾಗೂ I C I C bank ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಾವು ಪ್ರೈವೇಟ್ ಬ್ಯಾಂಕ್ಸ್ ಇಂಡೆಕ್ಸ್ ಅನ್ನ ನೋಡಿದ್ವಲ್ಲ, two point eight two percent rally ನೋಡ್ಲಿಕ್ಕೆ ಸಿಕ್ಕಿದೆ ಅಲ್ಲೇನೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, the two banks contributed six thirty eight points to Sensex rally over thousand five hundred points. ಎರಡೇ ಬ್ಯಾಂಕ್ಗಳ ಕಾಂಟ್ರಿಬ್ಯೂಷನ್ ಎಷ್ಟಿದೆ ನೋಡಬಹುದು, ಆರ್ನೂರ ಮೂವತ್ತೆಂಟು ಪಾಯಿಂಟ್ಸ್. ಏನು ಸೆನ್ಸೆಕ್ಸ್ ಸಾವಿರದ ಐನೂರ ಎಪ್ಪತ್ತೇಳು ಪಾಯಿಂಟ್ಸ್ ಅಪ್ ಆಗಿದೆ, ಅದಕ್ಕೆ ಕಾಂಟ್ರಿಬ್ಯೂಷನ್ ಆರ್ನೂರ ಮೂವತ್ತೆಂಟು ಪಾಯಿಂಟ್ಸ್ ಐಸಿಐಸಿಐ ಬ್ಯಾಂಕ್ ಹಾಗೂ H D F C bank ಇಂದಾನೆ ಬಂದಿದೆ. ಜೊತೆಗೆ ನೋಡಬಹುದು, H D F C Bank cut its saving account interest rate to two point seven five percent. Savings account interest ಏನಿತ್ತು ಅದನ್ನು ಕೂಡ ಕಟ್ ಮಾಡಿದೆ H D F C bank. ಈಗ two point seven five percent ಬಂದಿದೆ. Now the lowest among major private banks. ಬೇರೆ ಪ್ರೈವೇಟ್ ಬ್ಯಾಂಕ್ ಗಳಿಗೆ ಹೋಲಿಸಿದ್ರೆ ತುಂಬಾನೇ ಕಡಿಮೆ ಇಂಟ್ರೆಸ್ಟ್ ಅನ್ನ ಹೊಂದಿದೆ H D F C bank. ಅಂದ್ರೆ H D F C bank interest rate ಅನ್ನ ಕಟ್ ಮಾಡಿದೆ ಅಂತಂದ್ರೆ, ಎಸ್ಪೆಷಲಿ ಇದು ಸೇವಿಂಗ್ಸ್ ಅಕೌಂಟ್ಗೆ, ಕಂಪನಿಗೆ ಅಥವಾ ಬ್ಯಾಂಕ್ಗೆ ಹಣ ಉಳಿಯುತ್ತೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಕೊಂಡ್ರೆ, ಅದು ಸೇವಿಂಗ್ಸ್ ಅಕೌಂಟ್ ನ ಮೇಲೆ. ಸೊ ಹಾಗಾಗಿ ಕಂಪನಿಗೆ ಒಂದಷ್ಟು ಲಾಭವನ್ನ ತರುತ್ತೆ ಮುಂದಿನ ದಿನಗಳಲ್ಲಿ. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಇವತ್ತಿನ ರ್ಯಾಲಿಗೆ. This brings below I C I C I Bank and Axis Bank. I C I C I ಹಾಗೂ Axis Bank as of now three percent offer ಮಾಡ್ತಿದ್ದಾವೆ savings ಅಕೌಂಟ್ಗೆ ಇಂಟ್ರೆಸ್ಟ್ ರೇಟ್ ಅನ್ನ. ಇವರು two point seven five percent ಗೆ ತಂದಿದ್ದಾರೆ. ಅದು ಬಿಗ್ ಪಾಸಿಟಿವ್ ಆಗಿದೆ, especially H D F C bank ಅಲ್ಲಿ. ಇನ್ನು ಆಟೋ ಸ್ಟಾಕ್ಸ್. ಆಟೋ ಸ್ಟಾಕ್ಸ್ ಅಲ್ಲಿ ನಾವು ನೋಡಿದ್ವಲ್ಲ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್, ಅಂದ್ರೆ three point three nine percent positive performance ಬಂದಿದೆ. ಅದಕ್ಕೆ ಕಾರಣ tariff relief hopes. Tariff relief ಸಿಗಬಹುದು ಅನ್ನುವಂತ ಹೋಪ್ಸ್ ಮೇಲೆ ಭರ್ಜರಿ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಆಟೋ ಸೆಕ್ಟರ್ ಅಲ್ಲಿ. ಅದರಲ್ಲಿ ನೋಡಬಹುದು, shares of component makers Samvardhana Motherson jumped seven percent, while Bharat Forge and Sona B L W rose over six percent each. Tata Motors also gained five percent as its luxury arm Jaguar Land Rover earns a significant portion of its revenue from the U S. ಇಲ್ಲಿ ರಿಲೀಫ್ ಇನ್ನೂ ಸಿಕ್ಕಿಲ್ಲ, ರಿಲೀಫ್ ಸಿಗಬಹುದು ಅನ್ನುವಂತ ಹೋಪ್ಸ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಷ್ಟೇ. ನೋಡೋಣ ಆ ಹೋಪ್ಸ್ ಫುಲ್ಫಿಲ್ ಆಗುತ್ತಾ ಅಂತ. ಇನ್ನು ಡಾಲರ್ ವೀಕ್ ಆಗ್ತಾ ಇದೆ, ರುಪಿ ಸ್ಟ್ರಾಂಗ್ ಆಗ್ತಾ ಇದೆ, ಅದು ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಏಷ್ಯನ್ ಮಾರ್ಕೆಟ್ಸ್ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ನಾವು ಈಗ ತಾನೇ ನೋಡಿದ್ವಲ್ಲ, ಈವನ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಾ ಇದ್ವು, ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಜೊತೆಗೆ ಕ್ರೂಡ್ ಕೂಡ ಬಿಲೋ ಸೆವೆಂಟಿ ಇದೆ, ಅಂದ್ರೆ almost sixty five dollar range ಅಲ್ಲಿ ಟ್ರೇಡ್ ಆಗ್ತಿದೆ. ಅದರಿಂದ ಕೂಡ ಒಂದಷ್ಟು ಲಾಭ ಅಂತೂ ನಮ್ಗೆ ಇದ್ದೇ ಇರುತ್ತೆ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬರೋದು, ಯಾಕಂದ್ರೆ ಜಾಸ್ತಿ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ. ಅದರಿಂದ ನಮ್ಮ ಇನ್ಫ್ಲೇಷನ್ ಕೂಡ ಕಂಟ್ರೋಲ್ ಆಗುತ್ತೆ. ಅದರಿಂದ ನಮ್ಮ ರಿಸರ್ವ್ ಬ್ಯಾಂಕ್ ಈಸಿಯಾಗಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಬಹುದಾಗಿರುತ್ತೆ. ಹಾಗಾಗಿ ಅವೆಲ್ಲವೂ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದವೆ ಈ ರ್ಯಾಲಿಗೆ. ಸೊ ಮೇಜರ್ ಕಾಂಟ್ರಿಬ್ಯೂಷನ್ ಬಂದಿದ್ದು ಅಂದ್ರೆ ಅದು ಟ್ಯಾರಿಫ್ ಎಕ್ಸೆಂಪ್ಷನ್ ಇಂದ. ಆನಂತರ ಹೆವಿ ವೇಟ್ಸ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದ್ದು ಓವರ್ ಆಲ್ ಮಾರ್ಕೆಟ್ ನ ಮೂಡನ್ನೇ ಭರ್ಜರಿ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತು ಅಂತಾನೆ ಹೇಳ್ಬೋದು. ಇನ್ನೆಲ್ಲಾನು ಕೂಡ ಆಲ್ಮೋಸ್ಟ್ ಇದ್ದಂತವೆ, ವೀಕ್ನಿಂಗ್ ಡಾಲರ್ ಹಾಗೂ ಏಷ್ಯನ್ ಮಾರ್ಕೆಟ್ಸ್, ಕ್ರೂಡ್ ಆಯಿಲ್ ಇವುಗಳು ಒಂದಷ್ಟು ಕಾಂಟ್ರಿಬ್ಯೂಷನ್ ನ ಮಾಡಿದೆ. ಹಾಗೆ ಆಟೋ ಸ್ಟಾಕ್ಸ್ ಗಳ ರ್ಯಾಲಿ ಕೂಡ ತುಂಬಾನೇ ಇಂಪ್ಯಾಕ್ಟ್ ಅನ್ನ ಮಾಡಿದೆ.
ಓವರ್ ಆಲ್ ಇವತ್ತು ತುಂಬಾ ಒಳ್ಳೆ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ತುಂಬಾ ಒಳ್ಳೆ ಲಾಭ ಕೂಡ ನಮ್ಗೆಲ್ರಿಗೂ ಆಗಿದೆ. ನನ್ನ ಪೋರ್ಟ್ಫೋಲಿಯೋ ಕೂಡ ಅಬೌವ್ ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಖಂಡಿತ ಅಪ್ ಆದಾಗ ಖುಷಿ ಆಗುತ್ತೆ, ಡೌನ್ ಆದಾಗ ಬೇಜಾರಾಗುತ್ತೆ. ಬಟ್ ಮಾರ್ಕೆಟ್ ಅಲ್ಲಿ ಇವೆಲ್ಲ ಕಾಮನ್. ನಾವು ಹೇಗೆ ರ್ಯಾಲಿಯನ್ನ ಎಂಜಾಯ್ ಮಾಡ್ತೀವೋ ಡೌನ್ ಫಾಲ್ ಅನ್ನು ಕೂಡ ನಾವು ಎಂಜಾಯ್ ಮಾಡಕ್ಕಾಗಿಲ್ಲ ಅಂದ್ರೂ ಪಾನಿಕ್ ಆಗ್ಬಾರ್ದು ಅಷ್ಟೇ. ಪಾನಿಕ್ ಆಗದೆ ಇದ್ರೆ ಇವತ್ತಲ್ಲ ನಾಳೆ ಮಾರ್ಕೆಟ್ ಅಲ್ಲಿ ಅಗೇನ್ ರ್ಯಾಲಿ ಬಂದೇ ಬರುತ್ತೆ. ಆಗ ನಮ್ಮ ಮುಖದಲ್ಲಿ ಮಂದಹಾಸ ಮೂಡೆ ಮೂಡುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗೆಲ್ರಿಗೂ ಇರಬೇಕು ಅಷ್ಟೇ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.